ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕ್ಷಮಿಸುವುದು ದೈವತ್ವ ಗುಣ. ಅದಕ್ಕೆ ಆಧಾರವಾಗಿ ಕೊಲೊಸ್ಸೆ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೆಯ ವಚನ, ಒಬ್ಬನಿಗೆ ಇನ್ನೊಬ್ಬನ ಮೇಲೆ ವಿರೋಧವಾಗಿ ವ್ಯಾಜ್ಯ ಇದ್ದರೂ ಒಬ್ಬರಿಗೊಬ್ಬರು ತಾಳಿಕೊಂಡು ಕ್ರಿಸ್ತನು ನಿಮ್ಮನ್ನ ಕ್ಷಮಿಸಿದಂತೆಯೇ ನೀವು ಒಬ್ಬರಿಗೊಬ್ಬರು ಕ್ಷಮಿಸಿರಿ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕ್ರಿಸ್ತನು ನಿಮ್ಮನ್ನ ಕ್ಷಮಿಸಿದಂತೆಯೇ ನೀವು ಒಬ್ಬರಿಗೊಬ್ಬರು ಕ್ಷಮಿಸಿರಿ. ವ್ಯಕ್ತಿಯಲ್ಲಿರುವಂಥ ಒಂದು ದೊಡ್ಡ ಗುಣ ಅಂದರೆ ಅದು ಕ್ಷಮೆ. ಕ್ಷಮೆ ಎನ್ನುವಂಥದ್ದು ದೈವತ್ವದ ಸಂಕೇತ. ಆ ಗುಣದಿಂದಲೇ ವ್ಯಕ್ತಿಯ ಬಾಳು ಬೆಳಗಬಲ್ಲದು. ಸಂಬಂಧವನ್ನು ಕಡಿದುಕೊಳ್ಳಲು ಒಂದು ಚಿಕ್ಕ ಕಾರಣ ಸಾಕ್ರಿ, ಆದರೆ ಸಂಬಂಧವನ್ನು ಒಟ್ಟುಗೂಡಿಸಲು ಒಂದು ಚಿಕ್ಕ ಕ್ಷಮಾಪಣೆ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಸಂಬಂಧದಲ್ಲಿ ಕ್ಷಮೆ ಎಂಬುದು ಬಹಳ ಮುಖ್ಯ. ಯಾರೂ ಕೂಡ ಪರಿಪೂರ್ಣರಲ್ಲ, ಪ್ರತಿಯೊಬ್ಬರೂ ವಿಭಿನ್ನ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಆದುದರಿಂದ ಪರಸ್ಪರ ಮನ್ನಿಸಿ, ಕ್ಷಮಿಸಿ, ಪ್ರೀತಿಸಿ ಬಾಳುವುದಾದರೆ ಅದುವೇ ನಿಜವಾದಂಥ ಜೀವನವಾಗಿರುತ್ತದೆ. ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಪದೇ ಪದೇ ಜಗಳ ನಡೆಯುತ್ತಲೇ ಇತ್ತು. ಒಂದು ದಿನ ನಡೆದ ಜಗಳದಲ್ಲಿ ಬೇರ್ಪಡುವ ಪರಿಸ್ಥಿತಿ ಏರ್ಪಟ್ಟಿತ್ತು. ಇಬ್ಬರು ಬೇರೆ ಬೇರೆ ಹೋಗಿ ಬಿಡೋಣ, ವಿಚ್ಛೇದನ ಕೊಟ್ಟು ಬಿಡೋಣ ಎಂಬಂತ ತೀರ್ಮಾನಕ್ಕೆ ಬಂದರು. ಅಂದು ರಾತ್ರಿ ಗಂಡ ಪ್ರಾರ್ಥಿಸಲು ಹೋದನು. ಆಗ ದೇವರು ಅವನ ಬಳಿ ಮಾತನಾಡಿ, ನಾನು ನೀನು ಮಾಡಿದ ಎಲ್ಲ ಪಾಪಗಳನ್ನು ಕ್ಷಮಿಸಿ ಅಂಗೀಕರಿಸಿದೆನು. ನೀನು ಮತ್ತೆ ಮತ್ತೆ ತಪ್ಪು ಮಾಡಿ ನನ್ನ ಬಳಿ ಬಂದು ದೇವರೇ ನನ್ನನ್ನು ಕ್ಷಮಿಸು ಎಂಬುದಾಗಿ ಕೇಳಿದಾಗ ನಿನ್ನನ್ನು ಕ್ಷಮಿಸಿದೆನು. ನಾನು ನಿನ್ನ ಪಾಪವನ್ನು ಕ್ಷಮಿಸಿದ ಪ್ರಕಾರ ನಿನ್ನ ಹೆಂಡತಿ ಮಾಡಿದ ತಪ್ಪನ್ನು ನೀನು ಕ್ಷಮಿಸಿ ಬಿಡು ಎಂಬುದಾಗಿ ದೇವರು ಮಾತನಾಡಿದರು. ಕ್ರಿಸ್ತನು ನನ್ನ ಪಾಪಗಳನ್ನು ಕ್ಷಮಿಸಿದ ಹಾಗೆ ನಾನು ಸಹ ನಿನ್ನ ಪಾಪವನ್ನು ಕ್ಷಮಿಸಿ ಬಿಡುವೆನು ಎಂಬುದಾಗಿ ಹೇಳಿ ತನ್ನ ಹೆಂಡತಿಯೊಂದಿಗೆ ರಾಜಿ ಮಾಡಿಕೊಂಡು ಒಂದು ಸಂತೋಷದ ಕುಟುಂಬವನ್ನು ಜೀವಿಸಲಿಕ್ಕೆ ಆರಂಭ ಮಾಡಿದರು. ನೋಡ್ರಿ, ಒಂದು ಚಿಕ್ಕ ಕ್ಷಮಾಪಣೆ ಅವರ ಸಂಬಂಧವನ್ನು ಒಂದುಗೂಡಿಸಿತು. ಸತ್ಯ ವೇದದಲ್ಲಿ ಸಹ ಒಬ್ಬ ಯಜಮಾನ ಹತ್ತು ಸಾವಿರ ತಲಾಂತು ಸಾಲ ಮಾಡಿಕೊಂಡಿದ್ದ.
ಸೇವಕನು ತನ್ನ ಯಜಮಾನನ ಬಳಿ ಹೋಗಿ ತನ್ನಿಂದ ಸಾಲ ತೀರಿಸಲು ಸಾಧ್ಯವಾಗಿಲ್ಲ ಎಂದು ತನ್ನನ್ನು ಕ್ಷಮಿಸುವಂತೆ ಸಾಷ್ಟಾಂಗವಾಗಿ ಬಿದ್ದು ಬೇಡಿಕೊಂಡನು. ಕೂಡಲೇ ಯಜಮಾನನು ಮನಮರುಗಿ ಅವನ ಸಾಲವನ್ನು ಕ್ಷಮಿಸಿದನು. ಆ ಸೇವಕನು ಹೊರಟು ಹೋಗುತ್ತಿರುವಾಗ ತನ್ನ ಬಳಿ ನೂರು ತಲಾಂತು ಸಾಲ ತೆಗೆದುಕೊಂಡಿದ್ದ ಕೆಲಸದವನನ್ನು ನೋಡಿ ಸಾಲವನ್ನು ತಿರುಗಿಸಿ ಕೊಡಬೇಕೆಂಬುದಾಗಿ ಕೇಳಿದನು. ಆ ಕೆಲಸದವನು ಸಾಲವನ್ನು ತಿರುಗಿಸಿ ಕೊಡಲು ಸಾಧ್ಯವಾಗಲಿಲ್ಲ. ಆದುದರಿಂದ ಕ್ಷಮಾಪಣೆ ಕೇಳಿದ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಹೇಗಾದರೂ ತಿರುಗಿ ವಾಪಸ್ಸು ಕೊಡುತ್ತೇನೆಂಬುದಾಗಿ ಹೇಳಿದಾಗ ಆ ಸೇವಕನು ಕಠಿಣವಾಗಿ ನಡೆಸಿದನು. ಇದನ್ನು ಕೇಳಿದ ಯಜಮಾನನು ಅವನನ್ನು ನೋಡಿ ಕೇಳ್ತಾ ಇದ್ರೆ, ನಾನು ನಿನಗೆ ಹತ್ತು ಸಾವಿರ ತಲಾಂತು, ನೀನು ಅವನಿಗೆ ಕೊಟ್ಟಿದ್ದು ನೂರು ತಲಾಂತು, ನಾನು ನಿನ್ನನ್ನು ಕ್ಷಮಿಸಿದ ಹಾಗೆ ನೀನು ಕ್ಷಮಿಸಬಾರದಿತ್ತಾ ಎಂಬುದಾಗಿ ಅವನ ಮೇಲೆ ಮತ್ತೆ ಕಠಿಣ ಹೃದಯವುಳ್ಳವನಾಗಿ ಅವನನ್ನು ತಿರುಗಿ ಮತ್ತೆ ಬಂಧಿಸಿ ಪೂರ್ತಿ ಸಾಲವನ್ನು ತೀರಿಸುವಂತೆ ಯಜಮಾನನು ಆಜ್ಞಾಪಿಸಿ ಅವನಿಗೆ ಶಿಕ್ಷೆಯನ್ನು ಕೊಟ್ಟರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಸಹ ಎಷ್ಟೋ ಪಾಪ ಮಾಡಿ ದ್ರೋಹ ಮಾಡಿ ಇರುವಾಗ ಯೇಸು ಸ್ವಾಮಿ ನಮಗೋಸ್ಕರ ಈ ಲೋಕಕ್ಕೆ ಬಂದು ಅವರು ನಮ್ಮೆಲ್ಲ ಪಾಪವನ್ನು ಕ್ಷಮಿಸಿ ಬಿಟ್ಟರು. ಆದರೆ ದೇವರು ನಮ್ಮ ಜೀವಿತದಲ್ಲಿ ಎಷ್ಟೋ ಪಾಪಗಳನ್ನು ಕ್ಷಮಿಸಿರುವಾಗ, ಬೇರೆಯವರು ನಮ್ಮೊಂದಿಗೆ ತಪ್ಪು ನಡೆದುಕೊಂಡಿರುವಾಗ, ಕುಟುಂಬಸ್ಥರೇ ನಮ್ಮೊಂದಿಗೆ ತಪ್ಪು ನಡೆದುಕೊಂಡಿರುವಾಗ ಅವರನ್ನು ಕ್ಷಮಿಸಲು ನಾವು ಹಿಂದೆ ಮುಂದೆ ನೋಡುತ್ತೇವೆ. ಮತ್ತೊಬ್ಬರ ಚಿಕ್ಕ ಚಿಕ್ಕ ತಪ್ಪುಗಳನ್ನು, ದೋಷಗಳನ್ನು ದೊಡ್ಡದಾಗಿ ಎನಿಸಿ ಅವುಗಳನ್ನು ಕ್ಷಮಿಸಿ ಮರೆಯದೇ ಇರುವ ನಮ್ಮ ಮನಸ್ಥಿತಿ ಬದಲಾಗಲಿ. ನಾವು ಮತ್ತೊಬ್ಬರ ದೋಷಗಳನ್ನು ಕ್ಷಮಿಸದೆ ಹೋದರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡುವುದಿಲ್ಲ. ಈ ದಿನ ಮತ್ತೊಬ್ಬರನ್ನು ಮನಸ್ಫೂರ್ತಿಯಾಗಿ ಕ್ಷಮಿಸಿ ಅಂಗೀಕರಿಸುವ ದಿನವಾಗಿ ಮಾರ್ಪಡಲಿ. ದೇವರು ನಮ್ಮನ್ನು ಮನ್ನಿಸಿದ ಹಾಗೆ, ಕ್ಷಮಿಸಿದ ಹಾಗೆ ಬೇರೆಯವರನ್ನು ಸಹ ನಾವು ಮನ್ನಿಸಿ ಕ್ಷಮಿಸಿ ನಾವು ಜೀವಿಸೋಣ. ದೇವರು ತಾನೇ ನಮಗೆ ಸಹಾಯ ಮಾಡಲಿ. ಕಣ್ಗಳನ್ನು ಮುಚ್ಚೋಣ. ಈ ಪ್ರಾರ್ಥನೆ ಮಾಡುವ ಸಮಯದಲ್ಲಿ ನಿಮ್ಮ ಜೀವಿತದಲ್ಲಿ ಯಾರೊಂದಿಗಾದರೂ ಜಗಳ, ವೈಮನಸ್ಸು, ಮನಸ್ತಾಪ ಇರೋದಾದರೆ, ದೇವರೇ ಅವರನ್ನು ನಾನು ಕ್ಷಮಿಸ್ತೇನೆ, ಇನ್ನು ಮುಂದೆ ಅವರ ಜೊತೆಯಲ್ಲಿ ನಾನು ಒಂದಾಗಿ ದೇವರೇ ಅವರು ಮಾಡಿದ ಎಲ್ಲ ನೋವುಗಳನ್ನು ನಿನ್ನ ನಾಮದ ನಿಮಿತ್ತ ನಾನು ಕ್ಷಮಿಸ್ತೇನೆ, ಕ್ಷಮಿಸಲಿಕ್ಕೆ ನನಗೆ ಕೃಪೆ ಕೊಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ. ದೇವರು ತಾನೇ ನಮಗೆ ಸಹಾಯ ಮಾಡಲಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದಂಥ ಈ ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ನಿನ್ನ ಮಕ್ಕಳಿಗೆ ಹೊಸ ಕೃಪೆಯನ್ನು ಕೊಡ್ರಿ. ನೀನು ಕ್ಷಮಿಸುವ ದೇವರು, ಮನ್ನಿಸುವ ದೇವರು. ನಾವು ಎಷ್ಟೋ ದ್ರೋಹ ಮಾಡಿದಾಗಲೂ ಪಾಪ ಮಾಡಿದಾಗಲೂ ನಮ್ಮನ್ನು ಕ್ಷಮಿಸಿದ್ರಪ್ಪ. ಅದೇ ವಿಧದಲ್ಲಿ ಬೇರೆಯವರನ್ನು ಕ್ಷಮಿಸಲು ನಮಗೆ ಕೃಪೆಯನ್ನು ಅನುಗ್ರಹಿಸ್ರಿ. ನೀವು ನಮಗೆ ಸಹಾಯ ಮಾಡ್ರಿ. ಓ ಸ್ತೋತ್ರ. ನೀವು ನಮ್ಮನ್ನು ಆಳ್ವಿಕೆ ಮಾಡ್ರಿ. ಹಲ್ಲೆಲೂಯ. ಕ್ರಿಸ್ತನ ಹಾಗೆ ಕ್ಷಮಿಸಿ ಮನ್ನಿಸುವಂಥ ಗುಣ ನಮಗೂ ಉಂಟಾಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಈ ಹೊಸ ದಿನದಲ್ಲಿ ಕೂಡ ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲಿ, ಅವರ ಕೈ ಪ್ರಯಾಸಗಳು ಆಶೀರ್ವದಿಸಲ್ಪಡಲಿ. ನಿನ್ನ ಕೃಪೆ ದಯೆಯಲ್ಲಿ ನಿನ್ನ ಜನರು ಬೆಳೆದು ಬರಲಿ. ಆಶೀರ್ವಾದ ಮಾಡ್ರಿ, ಬಲಗೊಳಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಕ್ಷಮಿಸೋಣ, ಮನ್ನಿಸೋಣ, ಬಾಳೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ಧ್ಯಾನಂದಿನ ಸಂದೇಶದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.